ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ raghavendra ನಮಃ. ಸ್ನೇಹಿತರೆ, ನಮ್ಮ ಗುರು raghavendra ಟಿವಿಯಲ್ಲಿ ಇವತ್ತು raghavendra ಸ್ವಾಮಿಗಳ ಒಂದು ಮಂತ್ರದ ಶಕ್ತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಮಂತ್ರ ಅಂದ ತಕ್ಷಣ ಇದು ಯಾವ್ದಪ್ಪ ಹೊಸ ಮಂತ್ರನ ಹಾಗೆ ಹೀಗೆ ಅಂತ ಅನ್ಬೋದು. ಆದ್ರೆ ಎಲ್ರಿಗೂ ಕೂಡ ಚಿರಪರಿಚಿತವಾದಂತಹ ಒಂದು ಮಂತ್ರ, ಅದುವೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ಮಂತ್ರವನ್ನ ಹೇಗೆ ಹೇಳ್ಬೇಕು, ಮತ್ತೆ ಈ ಒಂದು ಮಂತ್ರದಿಂದ ಹೇಗೆ ರಾಯರ ಒಂದು ಅನುಗ್ರಹವನ್ನ ಪಡಿಬೇಕು, ಯಾವ ಸಮಯದಲ್ಲಿ ಹೇಳಬೇಕು, ಮತ್ತೆ ರಾಯರ ಒಂದು ಅನುಗ್ರಹವನ್ನ ಪಡಿಲಿಕ್ಕೆ ಈ ಒಂದು ಮಂತ್ರ ಎಷ್ಟು ಪರಿಣಾಮಕಾರಿಯಾದದ್ದು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಭಕ್ತರು ರಾಯರ ಈ ಒಂದು ಮಂತ್ರವನ್ನ ಪ್ರತಿನಿತ್ಯ ಆಗಿರ್ಬೋದು ಅಥವಾ ಪ್ರತಿ ಗುರುವಾರ ಆಗಿರ್ಬೋದು ಹೇಳ್ತಾ ಇರ್ತೀರಾ. ಆದ್ರೆ ರಾಯರ ಒಂದು ಅನುಗ್ರಹವನ್ನ ಪಡಿಲಿಕ್ಕೆ ಅಂತಾನೆ ಇರುವಂತಹ ಈ ಒಂದು ಅದ್ಭುತವಾದ ಮಂತ್ರದ ಒಂದು ಶಕ್ತಿಯನ್ನ ತಿಳಿದು ನಾವದನ್ನ ಪಾರಾಯಣ ಮಾಡುವುದರಿಂದ ಅದರ ಒಂದು ಶಕ್ತಿ ಏನಿದೆ ದ್ವಿಗುಣವಾಗುತ್ತದೆ ಮತ್ತು ರಾಯರ ಒಂದು ಅನುಗ್ರಹ ಏನಿದೆ ಅದು ನಮ್ಮ ಮೇಲೆ ಬೇಗನೆ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಪೂಜ್ಯಾಯ ರಾಘವೇಂದ್ರಾಯ ಈ ಒಂದು ಮಂತ್ರ ಏನಿದೆ ಇದೊಂದು ಪವಿತ್ರವಾದ ಒಂದು ಮಂತ್ರನೇ ಅಂತ ಹೇಳ್ಬೋದು. ಇದು ಗುರು raghavendra ಸ್ವಾಮಿಗಳಿಗೊಂದು ಅರ್ಪಿತವಾದಂತಹ ಒಂದು ಅದ್ಭುತ ಮಂತ್ರ. ಈ ಒಂದು ಮಂತ್ರವು ಶಾಂತಿ ಮತ್ತು ಒಂದು ದೈವಿಕ ಆಶೀರ್ವಾದವನ್ನ ನಿಮ್ಮ ಜೀವನದಲ್ಲಿ ತರುತ್ತೆ. ಅನೇಕ ಭಕ್ತರು ಒಂದು ಸಾಂತ್ವನವನ್ನ, ಏನಂದ್ರೆ ಲೈಫಲ್ಲಿ ಒಂದು ನೆಮ್ಮದಿನ ಪಡ್ಕೊಳ್ಳಿಕ್ಕೆ ಈ ಒಂದು ಮಂತ್ರವನ್ನ ಪ್ರತಿನಿತ್ಯ ಕೂಡ ಹೇಳ್ತಿರ್ತಾರೆ. ಈ ಒಂದು ಮಂತ್ರದ ಅರ್ಥ ಏನು ಬರುತ್ತಂತಂದ್ರೆ, ನಾನು raghavendra ಸ್ವಾಮಿಗಳಿಗೆ ನಮಸ್ಕರಿಸುತ್ತೇನೆ, ಅವರು ಸತ್ಯ ಮತ್ತು ಧರ್ಮನಿಷ್ಠೆಗೆ ಹೆಸರುವಾಸಿ, ಅವರು ಭಕ್ತರಿಗೆ ಕಲ್ಪವೃಕ್ಷ, ಅವರಲ್ಲಿ ಶರಣು ಹೋದವರಿಗೆ ಕಾಮಧೇನು ಎನ್ನುವ ಒಂದು ಅರ್ಥವನ್ನ ಈ ಒಂದು ಮಂತ್ರ ಸೂಚಿಸುತ್ತೆ ಸ್ನೇಹಿತರೆ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಒಂದು ಅರ್ಥ ಗೊತ್ತಿರೋಲ್ಲ, ಆ ಕಾರಣದಿಂದ ನಾನು ನಿಮ್ಗೆ ಈ ಒಂದು ಅರ್ಥವನ್ನ ತಿಳಿಸ್ಕೊಟ್ಟೆ. ಮತ್ತೆ ಇದರ ಒಂದು ಮಹತ್ವ ಏನಪ್ಪಾ ಅಂತಂದ್ರೆ, ಈ ಒಂದು ಮಂತ್ರವು ಸರಳ ಮತ್ತೆ ಅರ್ಥಪೂರ್ಣವಾಗಿದೆ. ಇದು ಭಕ್ತರನ್ನ ಒಂದು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕಿಸುತ್ತೆ. ಇದು ಸತ್ಯ ಮತ್ತೆ ಧರ್ಮನಿಷ್ಠೆಯನ್ನ ಹೇಳುತ್ತೆ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಈ ಒಂದು ಮಂತ್ರದ ಪ್ರಯೋಜನ ಏನು? ಈ ಒಂದು ಮಂತ್ರವನ್ನ ಪಠಿಸೋದ್ರಿಂದ ಮಾನಸಿಕವಾಗಿ ನೆಮ್ಮದಿ ಅಂದ್ರೆ ಶಾಂತಿ ಸಿಗುತ್ತೆ. ಇದು ಇಷ್ಟಾರ್ಥ ಸಿದ್ಧಿಗೆ ಒಂದು ಸಹಾಯ ಮಾಡುತ್ತೆ. ಮತ್ತು ಭಕ್ತರು ಒಂದು ಏನು ರಾಯರ ಒಂದು ಅನುಗ್ರಹ ಅಂದ್ರೆ ಆಶೀರ್ವಾದ ಪಡಿಲಿಕ್ಕೆ ಇದು ಒಂದು ಸೇತುವೆ ಇದ್ದಂತೆ. ನಿಮ್ಮ ಜೀವನದಲ್ಲಿ ಏನಾದ್ರೂ ಅಡೆತಡೆಗಳಿತ್ತು, ಹಾಗೆ ನಿಮ್ಗೆ ಏನಾದ್ರೂ ಯಾರಾದ್ರೂ ತೊಂದರೆ ಮಾಡ್ತಾ ಇದ್ರು, ಇನ್ನಿತರ ಏನೇ ಸಮಸ್ಯೆಗಳಿದ್ರು ಕೂಡ ಒಂದು ಪರಿಹಾರ ಮಾಡುತ್ತೆ. ಇನ್ನ ಸಾಮಾನ್ಯವಾಗಿ ಜನರು ಕೇಳ್ತಾ ಇರ್ತಾರೆ, ನಿಮ್ಮ ಕ್ವಶನ್ಸ್ ಇರಬಹುದು, ಏನಪ್ಪ ನಿಮ್ಮ ತಲೆಯಲ್ಲಿ ಓಡುವಂಥದ್ದು, ಈ ಪೂಜ್ಯಾಯ ರಾಘವೇಂದ್ರಾಯ ಒಂದು ಮಂತ್ರ ಎಂದ್ರೇನು ಅಂತ ಹೇಳ್ಬಿಟ್ಟು, ಈ ಮಂತ್ರ ಅರ್ಥ ಅಂದ್ರೆ ಅರ್ಥ ಹೇಳ್ದೆ ಈಗ ಈ ಒಂದು ಮಂತ್ರ ಎಂದ್ರೇನು ಅಂತ ಹೇಳ್ಬಿಟ್ಟು ನಿಮ್ಗೆ ಅನ್ಸಿರಬಹುದು. ಸ್ನೇಹಿತರೆ, ಪೂಜ್ಯಾಯ ರಾಘವೇಂದ್ರಾಯ ಈ ಒಂದು ಮಂತ್ರವು 17ನೇ ಶತಮಾನದ ಹಿಂದೂ ಸಂತರಾದ ಶ್ರೀ raghavendra ಸ್ವಾಮಿಗಳಿಗೆ ಅರ್ಪಿತವಾದ ಒಂದು ಪವಿತ್ರ ಮಂತ್ರ. ಅವರು ತಮ್ಮ ಬೋಧನೆಗಳು ಮತ್ತು ಪವಾಡಗಳಿಗೆ ಹೆಸರುವಾಸಿಯಾಗಿದ್ದರು. ಈ ಮಂತ್ರವು ಅವರ ಒಂದು ಆಶೀರ್ವಾದವನ್ನ ಪಡಿಲಿಕ್ಕೆ ಈ ಒಂದು ಮಂತ್ರವನ್ನ ನಾವು ಹೇಳಬೇಕಾಗತ್ತೆ. ಇನ್ನ ಈ ಒಂದು ಮಂತ್ರವನ್ನ ಹೇಗೆ ಪಠಿಸುವುದು? ಪೂಜ್ಯಾಯ ರಾಘವೇಂದ್ರಾಯ ಈ ಒಂದು ಮಂತ್ರವನ್ನು ಪಠಿಸಲು ಸ್ವಚ್ಛವಾದ ಮತ್ತು ಶಾಂತವಾದ ಸ್ಥಳದಲ್ಲಿ ಕುಳಿತುಕೊಳ್ಬೇಕಾಗತ್ತೆ. ಮತ್ತೆ ಸ್ನಾನ ಮಾಡ್ದಂಗೆಲ್ಲ ಹೇಳಬಾರ್ದು. ಶುದ್ಧವಾಗಿ ಸ್ನಾನ ಮಾಡಿದ ನಂತರ ಒಂದು ಮಣೆಯ ಮೇಲೆ ಕೂತ್ಕೊಂಡು ಪೂರ್ವ ದಿಕ್ಕಿನಲ್ಲಿ ಕುಳಿತು ಏಕಾಗ್ರತೆಯಿಂದ ಈ ಒಂದು ಮಂತ್ರವನ್ನ ಹೇಳಬೇಕಾಗತ್ತೆ. ಹಾಗಾದ್ರೆ ಎಷ್ಟು ಸರಿ ಹೇಳ್ಬೇಕು ಈ ಮಂತ್ರನ? 18 ಸತಿ ಅಥವಾ 108 ಸತಿ, ಅಥವಾ ಇನ್ನೂ ನನಗೆ ಏನಿದೆ ರಾಯರ ಅನುಗ್ರಹ ಕೊಡ್ತಾರೆ, ನನಗೆ ಸಮಯ ಇದೆ, ನಾನು ಹೇಳಬಲ್ಲೆ ಅನ್ನೋರು 1008 ಬಾರಿ. ಈ ರೀತಿ ಈ ಒಂದು ಮಂತ್ರವನ್ನ ಯಾವಾಗ ಯಾವಾಗ ಹೇಳ್ಬೋದು? ಮುಂಜಾನೆ ಸಮಯದಲ್ಲಿ ಹೇಳೋದು ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬಾ ಒಳ್ಳೆಯದು. ಅದು ಬಿಟ್ಟರೆ ನೀವೇನಿದೆ ನನಗೆ ಆಗಲ್ಲ ಆ ಸಮಯ ಅಂದ್ರೆ ಸಾಯಂಕಾಲದ ಸಮಯದಲ್ಲಿ ಅಂದ್ರೆ ಸಂಧ್ಯಾಕಾಲದಲ್ಲಿ ಹೇಳುವಂತಹದ್ದು ಒಳ್ಳೆಯದು. ಇದರಿಂದ ಒಂದು ಅನುಗ್ರಹವನ್ನ ಪಡೆಯುವಂತಹದ್ದು. ಮತ್ತೆ ಪೂಜ್ಯಾಯ ರಾಘವೇಂದ್ರಾಯ ಒಂದು ಮಂತ್ರವನ್ನ ಪಠಿಸೋದ್ರಿಂದ ಏನ್ ಪ್ರಯೋಜನ? ನಾನು ನಿಮ್ಗಾಗ್ಲೇ ಹೇಳದ್ನಲ್ಲ ಸ್ನೇಹಿತರೆ, ಯಾವುದೇ ರೀತಿಯಾದಂತಹ ಮಾನಸಿಕ ಒಂದು ಗೊಂದಲಗಳು, ನಿಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು, ಮತ್ತೆ ನಿಮ್ಮ ಏನು ಶತ್ರುಗಳಾಗಿರಬಹುದು, ಇನ್ನೂ ಏನೇ ಸಮಸ್ಯೆಗಳಿದ್ರೂ ಕೂಡ ಹೋಗಲಾಡಿಸುತ್ತೆ. ಈ ಮಂತ್ರವನ್ನ ನೀವು ಏನು ಉಚ್ಚಾರಣೆ ಮಾಡ್ತೀರಲ್ಲ, ಆವಾಗ ಆ ಒಂದು ಮಂತ್ರದ ವೈಬ್ರೇಷನ್ಗೆ ನಿಮ್ಮ ಮನೆಯಲ್ಲಿ ಏನಿದೆ ಕೆಟ್ಟ ಶಕ್ತಿಗಳೆಲ್ಲವೂ ಕೂಡ ಹೋಗಿ ಒಂದು ಒಳ್ಳೆಯ ಒಂದು ಶಕ್ತಿಗಳು ನಿಮ್ಮ ಮನೆಗೆ ಬರುತ್ತೆ. ನಿಮ್ಮ ಒಂದು ಸಮಸ್ಯೆಗೆ ಅದು ಪ್ರಯೋಜನವನ್ನ ಉಂಟು ಮಾಡುತ್ತೆ. ಇನ್ನ ಸಾಕಷ್ಟು ಜನ ಕೇಳ್ತಿರ್ತಾರೆ, ಈ ಮಂತ್ರವನ್ನ ಯಾರು ಬೇಕು ಅಂದ್ರೂ ಹೇಳ್ಬೋದಾ ಅಂತ ಹೇಳ್ಬಿಟ್ಟು. ಹೌದು ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿಯಿಂದ ವಯಸ್ಸು, ಲಿಂಗ ಅಥವಾ ಹಿನ್ನೆಲೆ ಯಾವುದೂ ಅಡ್ಡಿ ಇಲ್ಲ. ಆದ್ರೆ ಸ್ತ್ರೀಯರು ಏನಿದೆ ಮಾಸಿಕ ತಮ್ಮ ಒಂದು ಏನು ಚಕ್ರದ ಸಮಯದಲ್ಲಿ 5 ದಿನ ಈ ಒಂದು ಮಂತ್ರವನ್ನ ಪಠಿಸದೇ ಇರುವುದು ಒಳ್ಳೆಯದು. ಮತ್ತೆ ಮುಖ್ಯವಾಗಿ ನಾನು ಹೇಳಿದ್ನಲ್ಲ, ಏನು ಯುವಕರಿದ್ದೀರಲ್ಲ ನೀವು, ಅವರು ಒಂದು ಶುದ್ಧತೆಯಾಗಿರಬೇಕು. ಶುದ್ಧತೆಯಲ್ಲಿ ಒಂದು ಹೆಚ್ಚಿನ ಪರಿಣಾಮಕಾರಿ. ಶುದ್ಧತೆ ಅಂದ್ರೇನು? ಸ್ನಾನ ಮಾಡಿರ್ಬೇಕು, ಭಕ್ತಿಯಿಂದ ಇರಬೇಕು. ಹಂಗಂತ ನಾನು ಸ್ನಾನ ಮಾಡ್ದಂಗೆ ಏನೋ ನಾನು ಕುಡ್ಕೊಂಡು ಬಂದೋ ತಿನ್ಕೊಂಬಂದೋ ಏನೋ ಮಾಡಿದೆ ಅಂತ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಹೇಳಿ ಅಪಚಾರ ಮಾಡಬಾರದು, ಇದು ಒಳ್ಳೆಯದಲ್ಲ. ಆ ಕಾರಣದಿಂದ ಏನಿದೆ ಸ್ನೇಹಿತರೆ, ರಾಯರನ್ನ ಏನಿದೆ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಮಂತ್ರವನ್ನ ಹೇಳೋದ್ರಿಂದ ಏನಾಗುತ್ತೆ, ಅವರ ಅನುಗ್ರಹ ಅನ್ನೋದು ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಒಂದು raghavendra ಸ್ವಾಮಿಗಳ ಒಂದು ಈ ಮಂತ್ರ ಅವರ ಒಂದು ಸದ್ಗುಣಗಳನ್ನ ವರ್ಣಿಸುವ ಮತ್ತು ಅವರ ಆಶೀರ್ವಾದವನ್ನ ಬಯಸುವ ಒಂದು ಆಹ್ವಾನವಾಗಿದೆ. ಯಾರು ರಾಯರ ಭಕ್ತರೆಲ್ಲ ಇದ್ದೀರಿ, ಯಾರೆಲ್ಲ ಒಂದು ಕಣ್ಣೀರಿನಲ್ಲಿ ಕೈಯನ್ನ ತೊಳಿತಾ ಇದ್ದೀರಿ, ಯಾರೆಲ್ಲ ಸಮಸ್ಯೆಗೆ ಒಳಗಾಗಿದ್ದೀರಿ, ಅವರು ಈ ಒಂದು ಮಂತ್ರವನ್ನ ಸೂಕ್ತ ರೀತಿಯಲ್ಲಿ ಹೇಳೋದ್ರಿಂದ ಅದರ ಒಂದು ಪರಿಣಾಮಕಾರಿಯಾದಂತಹ ಒಂದು ಫಲವನ್ನ ನೀವು ಪಡೆಯಬಹುದು. ಆ ಕಾರಣದಿಂದ ಏನಿದೆ, ನಿಮ್ಮ ಎಷ್ಟೇ ಜೀವನದ ಒತ್ತಡದ ಸಮಯದಲ್ಲಿ ಕೂಡ, ಎಷ್ಟೇ ನೀವು ಬ್ಯುಸಿ ಶೆಡ್ಯೂಲಲ್ಲಿ ಇದ್ರೂ ಕೂಡ ಕನಿಷ್ಠ 5 ರಿಂದ 10 ನಿಮಿಷಗಳ ಕಾಲ ಈ ಒಂದು ಮಂತ್ರವನ್ನ ಪ್ರತಿನಿತ್ಯ ಹೇಳಲಿಕ್ಕೆ ಪ್ರಯತ್ನ ಮಾಡಿ. ನಾನು ನಿಮ್ಗಾಗ್ಲೇ ಹೇಳಿದೆ, ನಿಮಗೆ 18 ಸರಿ, 108 ಸರಿ, 1008 ಸರಿ ಈ ರೀತಿ ಒಂದನ್ನ ಇಟ್ಕೊಂಡು ಹೇಳ್ತಾ ಹೋಗ್ಬೋದು. 18 ಸಾರಿ ಹೇಳಿ, ಭಕ್ತಿಯಿಂದ ಹೇಳಿ, ಖಂಡಿತ ರಾಯರ ಅನುಗ್ರಹ ಅನ್ನೋದೇನಿದೆ ನಿಮ್ಮ ಜೀವನದಲ್ಲಿ ತುಂಬಾ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಹಾಗೆ ಸ್ನೇಹಿತರೆ, ನಮ್ಮ ಗುರು raghavendra tv Tumakuru ವತಿಯಿಂದ ಏನು ನಾಮಲೇಖನ ಬುಕ್ಸ್ನ ಕೊಡ್ತಾ ಇದೀವಲ್ಲ, ಈ ಬುಕ್ಸ್ನ ಬೇಕು ಅಂತಂದ್ರೆ ಏನಿದೆ ಕೆಳಗಡೆ ಕೊಡ್ತಾ ಇರುವಂತಹ ನಂಬರ್ಗೆ 170 ರುಪೀಸ್ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ಏನಿದೆ ವಾಟ್ಸಪ್ ಮಾಡಿದ್ರೆ 2 ನಾಮಲೇಖನ ಪುಸ್ತಕಗಳು 10,000 ಬರಿಬೋದು. ದೊಡ್ಡ ನಾಮಲೇಖನ ಪುಸ್ತಕನ guru raghavendra tv Tumakuru ವತಿಯಿಂದ ಕೊಡ್ತಾ ಇರುವಂತಹದ್ದು. ಈ ಒಂದು ಪ್ರಯೋಜನವನ್ನ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಕಷ್ಟಗಳೇನಿದೆ ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ. ಇದರಲ್ಲಿ ಸಂಕಲ್ಪ ಮಾಡೋದು ಹೇಗೆ, ರಾಯರ ಅನುಗ್ರಹ ಪಡೀಲಿದ್ದು ಹೇಗೆ, ಎಲ್ಲವೂ ಕೂಡ ನಾನು ಕೊಟ್ಟಿದ್ದೇನೆ. ಆ ರೀತಿಯಲ್ಲಿ ಸಂಕಲ್ಪ ಮಾಡಿಕೊಂಡು ರಾಯರ ಅನುಗ್ರಹವನ್ನ ಪಡೆಯಬಹುದು. ಏನೇ ಕಷ್ಟಗಳಿದ್ರು ಕೂಡ guru rayaru ನೋಡ್ಕೊಳ್ತಾರೆ. ಒಂದು ಸಾರಿ ಶ್ರೀ raghavendra ಅಂತ ಮರೆದ್ರೆ ನಿಮಗೆ 100 ಪಟ್ಟು ಮಂತ್ರ ಹೇಳಿದಷ್ಟು ಮಹಾಪುಣ್ಯ ಲಭಿಸುತ್ತೆ ಅಂತಾನೆ ಹೇಳ್ತಾರೆ. ಈ ಕಾರಣದಿಂದಾಗಿ ನಾಮಲೇಖನ ಪುಸ್ತಕಗಳನ್ನ ಗುರು raghavendra ಟಿವಿಯಿಂದ ತಗೊಂಡ್ರೆ ಖಂಡಿತ ಏನಿದೆ ನಿಮಗೆ ಅನುಗ್ರಹ ಸಿಗುತ್ತೆ. ಹಾಗೆ ಏನಿದೆ ಇದರಲ್ಲಿ ಬರುವಂತಹ ಸ್ವಲ್ಪ ದುಡ್ಡನ್ನ ಕೂಡ ನಾವು ಒಂದು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಬಳಸ್ತಾ ಇದ್ದೀವಿ. ಆ ಕಾರಣದಿಂದ ಏನಿದೆ guru raghavendra tv Tumakuru ವತಿಯಿಂದ ಕೊಡ್ತಾ ಇರುವಂತಹ ನಾಮಲೇಖನ ಪುಸ್ತಕಗಳನ್ನ ನೀವು ಪಡೆದು ಏನಿದೆ ಗುರುರಾಯರ ಕೃಪೆಗೆ ಪಾತ್ರರಾಗಿರಿ. ನಾವೀಗಾಗಲೇ ಹೇಳ್ದಂಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ 170 ರೂಪಾಯಿ ಅಮೌಂಟ್ ಹಾಕಿ, ಮತ್ತೆ ಯಾವುದೇ ರೀತಿಯಾದಂತಹ ಚಾರ್ಜಸ್ ಎಕ್ಸ್ಟ್ರಾ ಇರೋದಿಲ್ಲ. ಸೊ ಪೇಮೆಂಟ್ ಮಾಡಿ, ಸ್ಕ್ರೀನ್ಶಾಟ್ ಕಳಿಸಿ, ಹಾಗೆ ವಾಟ್ಸಪ್ ಮಾಡಿ. ದಯವಿಟ್ಟು ಸುಮ್ಮನೆ ಸುಮ್ಮನೆ ಯಾರು ಕರೆ ಮಾಡೋಕೆ ಹೋಗ್ಬಿಡಿ ಚಿಕ್ಕ ಪುಟ್ಟ ವಿಷಯಕ್ಕೆ, ಯಾಕಂದರೆ ಸಾಕಷ್ಟು ಸಾವಿರಾರು ಕಾಲ್ಸ್ ಬಂದ್ಬಿಡುತ್ತೆ ಅಟ್ ಎ ಟೈಮ್ಗೆ, ಬ್ಯುಸಿಯಾಗಿರ್ತೀವಿ. ಏನೇ ಇದ್ರೂ ಕೂಡ ವಾಟ್ಸಪ್ ಮಾಡಿ. ಖಂಡಿತ ನಾವೇನಿದೆ ನಿಮ್ಮ ಸಮಸ್ಯೆಗೆ ನನಗೆ ಗೊತ್ತಿರೋಂತಹ ಒಂದಷ್ಟು ಏನು ಪರಿಹಾರಗಳನ್ನು ನಾನು ವಾಟ್ಸಪ್ ಮಾಡೇ ಮಾಡ್ತೀನಿ. ಎಲ್ಲರೂ ಕೂಡ ವಾಟ್ಸಪ್ ಮಾಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ raghavendra ನಮಃ. ಧನ್ಯವಾದ. ಕೃಷ್ಣಾರ್ಪಣಮಸ್ತು.